ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನೀವೆಲ್ಲರೂ ಸಂಜೆಯ ಸಮಯದಲ್ಲಿ ಅನೇಕ ಮನೆಗಳ ಬಾಗಿಲ ಮೇಲೆ ದೀಪ ಬೆಳಗುವುದನ್ನು ನೋಡಿರುತ್ತೀರಿ. ಇದನ್ನು ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿ ಇದೇನು ಕಾರಣ, ದ್ವಾರದ ಮೇಲೆ ದೀಪ ಹಚ್ಚುವುದರಿಂದ ಯಾವ ಫಲ ಸಿಗುತ್ತದೆ ಎಂಬ ಪ್ರಶ್ನೆ ಖಂಡಿತವಾಗಿ ಮೂಡುತ್ತದೆ. ಹಾಗಾದರೆ ವೀಕ್ಷಕರೇ, ಇಂದು ನಾನು ನಿಮಗೆ ಈ ಪ್ರಶ್ನೆಗೆ ಭಗವಾನ್ ಶ್ರೀಕೃಷ್ಣನು ದೇವರ್ಷಿ ನಾರದ ಮುನಿಗಳಿಗೆ ಹೇಳಿದ ಒಂದು ಸುಂದರ ಕಥೆಯ ಮೂಲಕ ಉತ್ತರ ನೀಡುತ್ತೇನೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ದ್ವಾರಕಾ ನಗರದಲ್ಲಿ ಸಂಜೆಯ ಸಮಯವಾಗಿತ್ತು. ಸೂರ್ಯದೇವನು ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಮಿಸುತ್ತಾ ತನ್ನ ಕೆಂಪು ಪ್ರಕಾಶವನ್ನು ಎಲ್ಲೆಡೆ ಚೆಲ್ಲುತ್ತಿದ್ದನು. ಆಕಾಶದಲ್ಲಿ ಒಂದು ಸುವರ್ಣದ ಪ್ರಭೆ ಹರಡಿತ್ತು. ಸಮುದ್ರದ ಅಲೆಗಳು ಮೆಲ್ಲಗೆ ಗುನುಗುತ್ತಿದ್ದವು ಮತ್ತು ಇಡೀ ದ್ವಾರಕಾ ನಗರದಲ್ಲಿ ಒಂದು ದೈವಿಕ ಶಾಂತಿ ನೆಲೆಸಿತ್ತು. ಅದೇ ಸಮಯದಲ್ಲಿ ದೇವರ್ಷಿ ನಾರದರು ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ದ್ವಾರಕಾ ನಗರಕ್ಕೆ ಬರುತ್ತಾರೆ. ಅವರು ಶ್ರೀಕೃಷ್ಣನ ಅರಮನೆಯ ಬಾಗಿಲಿನಲ್ಲಿ ದೀಪವೊಂದು ಉರಿಯುತ್ತಿರುವುದನ್ನು ನೋಡುತ್ತಾರೆ. ಆ ದೀಪದ ಜ್ವಾಲೆಯು ಅಲುಗಾಡದೆ ಪ್ರಕಾಶಮಾನವಾಗಿ ಮತ್ತು ಆಕರ್ಷಕವಾಗಿತ್ತು. ಆ ದೀಪ ಎಣ್ಣೆ ಮತ್ತು ಬತ್ತಿಯಿಂದ ಉರಿಯುತ್ತಿರಲಿಲ್ಲ, ಬದಲಿಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಉರಿಯುತ್ತಿದೆ ಎಂದು ಅನಿಸಿತು. ನಾರದರಿಗೆ ಆ ದೀಪವನ್ನು ನೋಡಿದ ತಕ್ಷಣ ಅದರ ರಹಸ್ಯವೇನು ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡಿತು. ಅವರು ತಕ್ಷಣವೇ ಶ್ರೀಕೃಷ್ಣನ ಮುಂದೆ ಕೈ ಮುಗಿದು ನಿಂತು ಹೀಗೆ ಕೇಳುತ್ತಾರೆ, ಪ್ರಭು, ಸಂಜೆಯ ಸಮಯದಲ್ಲಿ ನಿಮ್ಮ ಬಾಗಿಲ ಮೇಲೆ ಉರಿಯುತ್ತಿರುವ ಈ ದೀಪದ ರಹಸ್ಯವೇನು? ಈ ಪದ್ಧತಿಯನ್ನು ಏಕೆ ಆಚರಿಸಲಾಗುತ್ತದೆ ಮತ್ತು ಸಂಜೆಯ ಸಮಯದಲ್ಲಿ ತಮ್ಮ ಬಾಗಿಲ ಮೇಲೆ ದೀಪ ಹಚ್ಚುವ ಭಕ್ತರಿಗೆ ಯಾವ ಪುಣ್ಯದ ಫಲ ಸಿಗುತ್ತದೆ ಎಂದು ಕೇಳುತ್ತಾರೆ. ನಾರದರ ಈ ಪ್ರಶ್ನೆಯನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನು ನಗುತ್ತಾ ಹೀಗೆ ಹೇಳುತ್ತಾರೆ, ಓ ದೇವರ್ಷಿ ನಾರದ, ನಿನ್ನ ಈ ಪ್ರಶ್ನೆ ಅತ್ಯಂತ ಶ್ರೇಷ್ಠ ಮತ್ತು ಲೋಕ ಕಲ್ಯಾಣಕ್ಕಾಗಿದೆ. ಸಂಜೆಯ ದೀಪ ಕೇವಲ ಬೆಳಕಲ್ಲ, ಇದು ಅಜ್ಞಾನದ ಕತ್ತಲೆಯನ್ನು ನಾಶ ಮಾಡುವ ಬ್ರಹ್ಮಜ್ಯೋತಿಯಾಗಿದೆ. ಯಾವ ವ್ಯಕ್ತಿ ಶ್ರದ್ಧೆಯಿಂದ ಸಂಜೆಯ ದೀಪವನ್ನು ಹಚ್ಚುತ್ತಾನೋ ಅವನು ತನ್ನ ಮನೆಯನ್ನು ಮಾತ್ರವಲ್ಲದೆ ತನ್ನ ಕೆಲಸಗಳು, ಯೋಚನೆಗಳು ಮತ್ತು ಆತ್ಮವನ್ನು ಕೂಡ ಪ್ರಕಾಶಗೊಳಿಸುತ್ತಾನೆ. ನಾರದ, ಈ ಸಂಬಂಧದಲ್ಲಿ ನಾನು ನಿನಗೆ ಒಂದು ಪೌರಾಣಿಕ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಈ ದೀಪದ ದೈವಿಕ ರಹಸ್ಯವನ್ನು ತಿಳಿಸುತ್ತದೆ. ನಾರದ, ಇದು ಬಹಳ ಕಾಲದ ಹಿಂದಿನ ಕತೆ. ಅಯೋಧ್ಯ ನಗರವು ಚಿನ್ನದಂತೆ ಹೊಳೆಯುವ ವೈಭವದಿಂದ ಬೆಳಗುತ್ತಿತ್ತು. ಆ ಪವಿತ್ರ ನಗರದಲ್ಲಿ ಧರ್ಮ, ಸತ್ಯ ಮತ್ತು ಮರ್ಯಾದೆ ತುಂಬಿತ್ತು. ರಸ್ತೆಗಳಲ್ಲಿ ವೇದ ಮಂತ್ರಗಳ ಇಂಪಾದ ಹಾಡು ಕೇಳಿಬರುತ್ತಿತ್ತು ಮತ್ತು ಪ್ರತಿ ಅಂಗಳದಿಂದ ಕೇಳಿಬರುತ್ತಿದ್ದ ಪೂಜೆಯ ಸದ್ದು ವಾತಾವರಣವನ್ನು ಪವಿತ್ರಗೊಳಿಸುತ್ತಿತ್ತು. ಆ ದಿವ್ಯ ಭೂಮಿಯಲ್ಲಿ ಸುದರ್ಶನ ಎಂಬ ಒಬ್ಬ ಬ್ರಾಹ್ಮಣನು ವಾಸಿಸುತ್ತಿದ್ದ. ಆತ ಅತ್ಯಂತ ಬುದ್ಧಿವಂತ, ತಪಸ್ವಿ ಮತ್ತು ಧರ್ಮಶಾಸ್ತ್ರಗಳಲ್ಲಿ ನಿಪುಣನಾಗಿದ್ದನು. ಸುದರ್ಶನನ ಜೀವನವು ಜ್ಞಾನದ ಪ್ರಕಾಶ ಸ್ತಂಭವಾಗಿತ್ತು. ಅವನು ವೇದ ಮತ್ತು ಬ್ರಹ್ಮಸೂತ್ರಗಳ ಗಹನ ಅಧ್ಯಯನ ಮಾಡಿದ್ದನು. ಧರ್ಮಶಾಸ್ತ್ರದ ಪ್ರತಿಯೊಂದು ಸೂಕ್ಷ್ಮ ನಿಯಮದ ಬಗ್ಗೆಯೂ ಅವನಿಗೆ ಸಂಪೂರ್ಣ ಜ್ಞಾನವಿತ್ತು. ಯಜ್ಞ, ಅನುಷ್ಠಾನ ಮತ್ತು ವೇದ ಪಾಠದಲ್ಲಿ ಅವನ ನಿಪುಣತೆ ಎಷ್ಟೊಂದು ಅದ್ಭುತವಾಗಿತ್ತೆಂದರೆ ನಗರದ ಜನರು ಅವನನ್ನು ಬ್ರಾಹ್ಮಣ ಶ್ರೇಷ್ಠ ಎಂದು ಕರೆಯುತ್ತಿದ್ದರು. ಆದರೆ ನಾರದ, ಅವನಲ್ಲಿ ಜ್ಞಾನವಿದ್ದರೂ ಅವನ ಜೀವನದಲ್ಲಿ ಭಕ್ತಿಯ ಸಿಹಿಯಾದ ಅನುಭವ ಇರಲಿಲ್ಲ. ಅವನು ಪೂಜೆ ಮಾಡುತ್ತಿದ್ದನು, ಆದರೆ ಅದನ್ನು ಕೇವಲ ಒಂದು ಕರ್ತವ್ಯದಂತೆ ಮಾಡುತ್ತಿದ್ದ. ನಿಜವಾದ ಭಕ್ತನ ಮನಸ್ಸಿನಲ್ಲಿ ಇರಬೇಕಾದ ಶ್ರದ್ಧೆಯ ಮೃದುತ್ವ, ಪ್ರೀತಿಯ ಭಾವನೆ ಮತ್ತು ಸಮರ್ಪಣೆಯ ಆಳ ಅವನ ಹೃದಯದಲ್ಲಿ ಇರಲಿಲ್ಲ. ಆದರೆ ಅವನ ಜೀವನದ ಈ ಕೊರತೆಯು ಅವನ ಮನೆಯಲ್ಲೇ ಪೂರ್ಣವಾಗುತ್ತಿತ್ತು. ಏಕೆಂದರೆ ಅವನ ಹೆಂಡತಿ ಸುಶೀಲ ಅತ್ಯಂತ ಪುಣ್ಯವತಿ, ಸತಿ ಮತ್ತು ಭಕ್ತಿಯುಳ್ಳವಳಾಗಿದ್ದಳು. ಸುಶೀಲ ಭಕ್ತಿಗಾಗಿಯೇ ಹುಟ್ಟಿದಂತೆ ಕಾಣುತ್ತಿತ್ತು. ಅವಳ ಮನಸ್ಸು ಯಾವಾಗಲೂ ದೇವರಲ್ಲಿ ಲೀನವಾಗಿರುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಯಾವಾಗಲೂ ಭಕ್ತಿಯ ಕಣ್ಣೀರು ಮಿನುಗುತ್ತಿತ್ತು ಮತ್ತು ಅವಳ ನಾಲಿಗೆಯಿಂದ ಪ್ರತಿ ಕ್ಷಣವೂ ಭಗವಾನ್ ವಿಷ್ಣುವಿನ ನಾಮದ ಇಂಪಾದ ಧ್ವನಿ ಹೊರಬರುತ್ತಿತ್ತು. ಸುಶೀಲ ಜೀವನವು ಸಂಪೂರ್ಣ ಶಿಸ್ತಿನಿಂದ ಕೂಡಿತ್ತು. ಪ್ರತಿದಿನ ಇಡೀ ಪ್ರಪಂಚ ಮಲಗಿರುವಾಗ ಅವಳು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸುತ್ತಿದ್ದಳು. ನಂತರ ಮನೆಯ ದೇವಸ್ಥಾನದಲ್ಲಿ ದೀಪ ಹಚ್ಚಿ ಅತ್ಯಂತ ಶ್ರದ್ಧೆಯಿಂದ ಭಗವಾನ್ ವಿಷ್ಣುವನ್ನು ಪೂಜಿಸುತ್ತಿದ್ದಳು. ಅವಳ ಭಕ್ತಿಯ ಭಾವ ಎಷ್ಟಿತ್ತೆಂದರೆ ಸಾಕ್ಷಾತ್ Lakshmi Devi ಯೇ ಅವಳ ಹೃದಯದಲ್ಲಿ ನೆಲೆಸಿದ್ದಾಳೆ ಎಂದು ಅನಿಸುತ್ತಿತ್ತು. ಬೆಳಗ್ಗೆ ಇರಲಿ ಅಥವಾ ಮಧ್ಯಾಹ್ನವಿರಲಿ, ಸುಶೀಲ ಮನಸ್ಸು ಸದಾ ದೇವರ ನಾಮದಲ್ಲಿ ಲೀನವಾಗಿರುತ್ತಿತ್ತು. ಸಂಜೆಯಾದಾಗ ಮತ್ತು ಸೂರ್ಯದೇವನು ಅಸ್ತಮಿಸುವ ಕಡೆಗೆ ಹೋಗಲು ಪ್ರಾರಂಭಿಸಿದಾಗ ಅವಳ ಭಕ್ತಿಭಾವವು ಇನ್ನಷ್ಟು ಪ್ರಬಲವಾಗುತ್ತಿತ್ತು. ಅವಳು ಇಡೀ ಮನೆಯನ್ನು ಸಾರಿಸಿ, ಸ್ವಚ್ಛಗೊಳಿಸಿ ತನ್ನ ಅಂಗಳವನ್ನು ದೇವಸ್ಥಾನದಂತೆ ಅಲಂಕರಿಸುತ್ತಿದ್ದಳು. ನಂತರ ಅವಳು ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸಿ ಪವಿತ್ರ ಭಾವದಿಂದ ಬಾಗಿಲ ಬಳಿ ಹೋಗಿ ತನ್ನ ಕೈಗಳಿಂದ ಒಂದು ಸಣ್ಣ ದೀಪವನ್ನು ಹಚ್ಚುತ್ತಿದ್ದಳು. ಆ ದೀಪದ ಬೆಳಕು ಕತ್ತಲೆಯನ್ನು ಮಾತ್ರವಲ್ಲದೆ ಅಜ್ಞಾನವನ್ನು ನಾಶ ಮಾಡುತ್ತಿತ್ತು. ಆ ದೀಪ ಉರಿದಾಗ ಸುಶೀಲಾ ತನ್ನ ಎರಡೂ ಕೈಗಳನ್ನು ಜೋಡಿಸಿ ದೇವರಿಗೆ ಪ್ರಾರ್ಥಿಸಿ ಹೀಗೆ ಹೇಳುತ್ತಿದ್ದಳು: ಸ್ವಾಮಿ, ಈ ದೀಪ ನನ್ನ ಮನೆಗಾಗಿ ಅಲ್ಲ, ಇದು ನಿಮ್ಮ ಪಾದಗಳಿಗಾಗಿ. ಇದರಲ್ಲಿ ನಾನು ನನ್ನ ಶ್ರದ್ಧೆಯ ಜ್ಯೋತಿಯನ್ನು ಅರ್ಪಿಸುತ್ತಿದ್ದೇನೆ ಎಂದು ಪ್ರಾರ್ಥಿಸುತ್ತಾಳೆ. ಕಥೆಯನ್ನು ಹೇಳುತ್ತಿರುವ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ಒಂದು ದಿನ ಸಂಜೆಯ ಸಮಯವಾಗಿತ್ತು. ಸುಶೀಲಾ ತನ್ನ ಪ್ರತಿದಿನದ ನಿಯಮದಂತೆ ಅಂಗಳವನ್ನು ಸಾರಿಸಿ ಬಾಗಿಲ ಮೇಲೆ ಕುಳಿತುಕೊಂಡಿದ್ದಳು. ಅವಳು ಭಕ್ತಿಭಾವದಿಂದ ದೀಪವನ್ನು ತಯಾರಿಸುತ್ತಿದ್ದಳು. ಅವಳು ಮಣ್ಣಿನ ಒಂದು ಸಣ್ಣ ಹಣತೆಯಲ್ಲಿ ಎಣ್ಣೆಯನ್ನು ಹಾಕಿ ಹತ್ತಿಯ ಬತ್ತಿಯನ್ನು ಮಾಡಿ ಕಣ್ಣು ಮುಚ್ಚಿ ದೇವರನ್ನು ಸ್ಮರಿಸುತ್ತಾ ದೀಪವನ್ನು ಹಚ್ಚಿದಳು. ಅದೇ ಸಮಯದಲ್ಲಿ ತನ್ನ ಗಂಡ ಸುದರ್ಶನ ಅಲ್ಲಿಗೆ ಬಂದು ಸುಶೀಲೆಯನ್ನು ಗೇಲಿ ಮಾಡುತ್ತಾ ಹೀಗೆ ಹೇಳುತ್ತಾನೆ, ಸುಶೀಲಾ, ನೀನು ಪ್ರತಿದಿನ ಈ ದೀಪವನ್ನು ಏಕೆ ಹಚ್ಚುತ್ತಿದ್ದೀಯಾ? ಇದರಿಂದ ಏನು ಲಾಭವಾಗುತ್ತಿದೆ? ಇದು ಕೇವಲ ಎಣ್ಣೆಯ ವ್ಯರ್ಥ. ತನ್ನ ಪತಿಯ ಬಾಯಿಂದ ಈ ಮಾತುಗಳನ್ನು ಕೇಳಿ ಸುಶೀಲಾ ಶಾಂತಳಾದಳು. ಅವಳು ಕೋಪಗೊಂಡಿಲ್ಲ, ಕಠಿಣವಾದ ಮಾತುಗಳನ್ನು ಮಾತನಾಡಲಿಲ್ಲ. ಅವಳು ನಿಧಾನವಾಗಿ ಎದ್ದು ತನ್ನ ಪತಿಯ ಮುಂದೆ ಹೋಗಿ ಅತ್ಯಂತ ವಿನಯದಿಂದ ಹೀಗೆ ಹೇಳುತ್ತಾಳೆ, ಸ್ವಾಮಿ, ಈ ದೀಪ ಕೇವಲ ಎಣ್ಣೆ ಮತ್ತು ಬತ್ತಿಯಿಂದ ಉರಿಯುವುದಿಲ್ಲ, ಇದು ನನ್ನ ಶ್ರದ್ಧೆಯಿಂದ ಉರಿಯುತ್ತಿದೆ. ಈ ದೀಪ ನನ್ನ ಹೃದಯದ ಭಕ್ತಿಯ ಸಂಕೇತ. ಇದರಿಂದ ಮನೆಗೆ Lakshmi Devi ಯ ಆಗಮನವಾಗುತ್ತದೆ ಮತ್ತು ಧರ್ಮದ ಬೆಳಕು ಹರಡುತ್ತದೆ ಎಂದು ಹೇಳುತ್ತಾಳೆ. ತನ್ನ ಹೆಂಡತಿಯ ಈ ಮಾತನ್ನು ಕೇಳಿ ಪಾಂಡಿತ್ಯದ ಗರ್ವದಲ್ಲಿ ಮುಳುಗಿದ್ದ ಸುದರ್ಶನ ನಗುತ್ತಾ ಹೀಗೆ ಹೇಳುತ್ತಾನೆ, ಸುಶೀಲಾ, ಈ ದೀಪ ಇಷ್ಟೊಂದು ಪಾವಾಡಗಳನ್ನು ಮಾಡುವಂತಿದ್ದರೆ ಸರಿ, ಇದು ನಿನಗೆ ಯಾವುದಾದರೂ ಕಷ್ಟದಿಂದ ರಕ್ಷಣೆ ನೀಡಬಲ್ಲದೆ ಎಂದು ನಾನು ನೋಡಲು ಬಯಸುತ್ತಿದ್ದೇನೆ. ಹೇಗಿದ್ದರೂ ಇದು ನನಗೆ ಕೇವಲ ಮೂಢನಂಬಿಕೆಯೆಂದು ತೋರುತ್ತದೆ ಎಂದು ಹೇಳುತ್ತಾನೆ. ತನ್ನ ಪತಿಯ ಈ ಮಾತನ್ನು ಕೇಳಿ ಸುಶೀಲಾಗೆ ತುಂಬ ದುಃಖವಾಗುತ್ತದೆ. ಆದರೆ ಅವಳು ಏನನ್ನೂ ಹೇಳಲಿಲ್ಲ. ಅವಳು ಕೇವಲ ಶಾಂತ ಧ್ವನಿಯಲ್ಲಿ ಇಷ್ಟು ಮಾತ್ರ ಹೇಳುತ್ತಾಳೆ, ಸ್ವಾಮಿ, ಸಂಕಟದ ಸಮಯದಲ್ಲಿಯೇ ಭಕ್ತಿಯ ಪರೀಕ್ಷೆಯಾಗುತ್ತದೆ ಮತ್ತು ಯಾವ ಭಕ್ತಿ ನಿಜವಾಗಿರುತ್ತದೆಯೋ ಅದು ಪ್ರತಿ ಪರೀಕ್ಷೆಯಲ್ಲಿಯೂ ಯಶಸ್ವಿಯಾಗುತ್ತದೆ. ಇಷ್ಟು ಹೇಳಿ ಅವಳು ಮನೆಯ ಕೆಲಸಗಳನ್ನು ಮಾಡಲು ಹೋಗುತ್ತಾಳೆ. ನಂತರ ಒಂದು ದಿನ ಇದ್ದಕ್ಕಿದ್ದಂತೆ ಸುದರ್ಶನನ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಒಂದು ಘಟನೆ ನಡೆಯಿತು. ಅಯೋಧ್ಯ ನಗರದ ಮೇಲೆ ಒಂದು ದೊಡ್ಡ ಬರಗಾಲ ಬಂತು. ತಿಂಗಳುಗಳ ಕಾಲ ಆಕಾಶವು ಮಳೆಯಿಲ್ಲದೆ ಖಾಲಿಯಾಗಿತ್ತು. ಮೋಡಗಳು ಬರುತ್ತಿದ್ದರೂ ಮಳೆ ಸುರಿಯುತ್ತಿರಲಿಲ್ಲ. ಇದರ ಪರಿಣಾಮವಾಗಿ ಹೊಲಗಳು ಒಣಗಿ, ಕೆರೆಗಳ ನೀರು ಖಾಲಿಯಾಗಿ, ಭೂಮಿಯ ಮೇಲೆ ದೊಡ್ಡ ಬಿರುಕುಗಳು ಮೂಡಿದ್ದವು. ಇಡೀ ನಗರವು ಭಯ ಮತ್ತು ನೋವಿನಲ್ಲಿ ಮುಳುಗಿತು. ಧಾನ್ಯಗಳ ಬೆಲೆ ತುಂಬಾ ಹೆಚ್ಚಾಯಿತು. ಹಸಿವಿನಿಂದ ಮಕ್ಕಳು ಅಳುತ್ತಾ ಕಿರುಚುತ್ತಿದ್ದರು. ತಂದೆ ತಾಯಿಗಳು ಅಸಹಾಯಕರಾಗಿ ಅವರನ್ನು ನೋಡುತ್ತಿದ್ದರು. ನಿಧಾನವಾಗಿ ಆ ಬರಗಾಲವು ಎಷ್ಟು ಹೆಚ್ಚಾಯಿತೆಂದರೆ ರಾಜಮಹಲಿನಲ್ಲಿಯೂ ಸಹ ಅನ್ನದ ಕೊರತೆ ಉಂಟಾಯಿತು. ಆ ವಿಪತ್ತಿನ ಬೆಂಕಿಯಿಂದ ಸುದರ್ಶನನ ಮನೆಯು ತಪ್ಪಿಸಿಕೊಳ್ಳಲಾಗಲಿಲ್ಲ. ಯಾವ ಮನೆಯಲ್ಲಿ ಹಿಂದೆ ಯಜ್ಞದ ಹೊಗೆ ಬರುತ್ತಿತ್ತೋ ಅಲ್ಲಿ ಈಗ ಒಲೆಯು ಆರಿಹೋಗಿತ್ತು. ವೇದ ಪಾಠದ ಸದ್ದು ಈಗ ಹಸಿವಿನ ಅಳುವಿನಿಂದ ಮುಚ್ಚಿ ಹೋಗಿತ್ತು. ಮನೆಯಲ್ಲಿದ್ದ ಧಾನ್ಯಗಳು ಮುಗಿದಿದ್ದವು ಮತ್ತು ಒಂದು ಲೋಟ ನೀರು ಸಹ ಸಿಗುವುದು ಕಷ್ಟವಾಗಿತ್ತು. ತಾನು ದೊಡ್ಡ ಜ್ಞಾನಿ ಎಂದು ತಿಳಿದಿದ್ದ ಸುದರ್ಶನ ಈಗ ಅಸಹಾಯಕನಾದ. ಅವನ ಮುಖದ ಮೇಲೆ ನಿರಾಸೆಯ ಗೆರೆಗಳು ಮೂಡಿದವು. ಆದರೆ ಇಷ್ಟೆಲ್ಲ ಆದ ನಂತರವೂ ಸುಶೀಲೆಯ ನಂಬಿಕೆ ಅಚಲವಾಗಿತ್ತು. ಅವಳು ತನ್ನ ದೇವರ ಮೇಲಿನ ವಿಶ್ವಾಸವನ್ನು ಎಂದಿಗೂ ಬಿಡಲಿಲ್ಲ. ಅವಳು ಉಪವಾಸ ಇದ್ದರೂ ದೀಪವನ್ನು ಮಾತ್ರ ಹಚ್ಚುತ್ತಿದ್ದಳು. ಅವಳು ತನ್ನ ಕಣ್ಣುಗಳಲ್ಲಿ ಆಸೆಯ ಬೆಳಕನ್ನು ಇಟ್ಟುಕೊಂಡು ತನ್ನ ಪತಿಯೊಂದಿಗೆ ಹೀಗೆ ಹೇಳುತ್ತಿದ್ದಳು, ಸ್ವಾಮಿ, ಈ ದೀಪ ಎಷ್ಟೇ ಚಿಕ್ಕದಾಗಿರಲಿ, ಇದರ ಬೆಳಕು ನನ್ನ ನಂಬಿಕೆಗಿಂತ ದೊಡ್ಡದು. ಈ ದೀಪ ಉರಿಯುವವರೆಗೂ ನಮಗೆ ಏನೂ ಆಗುವುದಿಲ್ಲ ಎಂದು ಹೇಳುತ್ತಾಳೆ. ಅವಳು ಪ್ರತಿ ಸಂಜೆಯೂ ಅದೇ ರೀತಿ ಬಾಗಿಲ ಮೇಲೆ ದೀಪವನ್ನು ಹಚ್ಚುತ್ತಿದ್ದಳು. ಅವಳ ಮನೆಯಲ್ಲಿ ಅನ್ನ ಮತ್ತು ನೀರು ಮುಗಿದಿದ್ದರೂ ಅವಳು ದೀಪವನ್ನು ಹಚ್ಚುತ್ತಿದ್ದಳು. ಏಕೆಂದರೆ ದೇವರ ಮೇಲಿನ ಅವಳ ವಿಶ್ವಾಸವು ಅಚಲವಾಗಿತ್ತು. ಆ ಸಮಯದ ರಾತ್ರಿ ಸುತ್ತಲೂ ಭೀಕರ ಕತ್ತಲೆ ಆವರಿಸಿತ್ತು. ಆಕಾಶದಲ್ಲಿ ನಕ್ಷತ್ರವಿರಲಿಲ್ಲ. ಚಂದ್ರನ ಯಾವುದೇ ಕಿರಣ ಭೂಮಿಗೆ ಇಳಿಯುತ್ತಿರಲಿಲ್ಲ. ದಿಕ್ಕುಗಳು ಮೌನವಾಗಿದ್ದವು. ಗಾಳಿ ನಿಂತಿತ್ತು ಮತ್ತು ಅಯೋಧ್ಯೆಯ ಬೀದಿಗಳು ಖಾಲಿಯಾಗಿದ್ದವು. ಪ್ರತಿ ಮನೆಯಲ್ಲಿ ಹಸಿವು ಮತ್ತು ಚಿಂತೆಯ ನೆರಳಿದ್ದರೂ ಸುದರ್ಶನನ ಬಾಗಿಲ ಮೇಲೆ ಮಾತ್ರ ಒಂದು ದೀಪ ಉರಿಯುತ್ತಿತ್ತು. ಅದು ಸುಶೀಲ ಪ್ರತಿದಿನ ಹಚ್ಚುವ ಅದೇ ಸಂಜೆಯ ದೀಪ. ಆ ರಾತ್ರಿ ಆ ದೀಪವು ಎಂದಿಗಿಂತಲೂ ಹೆಚ್ಚು ಪ್ರಕಾಶಮಾನವಾಗಿತ್ತು. ಅದರ ಜ್ವಾಲೆಯು ಯಾವುದೋ ಅದೃಶ್ಯ ಶಕ್ತಿಯ ಸಂಕೇತವನ್ನು ನೀಡುತ್ತಿತ್ತು. ಸುಶೀಲಾ ಆ ದೀಪದ ಮುಂದೆ ಕುಳಿತು ದೇವರನ್ನು ಸ್ಮರಿಸುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಸುಸ್ತಾಗಿತ್ತು, ಆದರೆ ವಿಶ್ವಾಸದ ಬೆಳಕು ಇನ್ನೂ ಮಿನುಗುತ್ತಿತ್ತು. ಅವಳ ಹೃದಯದಲ್ಲಿ ಕೇವಲ ಒಂದೇ ಭಾವವಿತ್ತು: ಪ್ರಭು, ನನ್ನ ದೀಪ ನಿಮ್ಮ ಸಂಕೇತ. ಇದು ಉರಿಯುವವರೆಗೂ ನನ್ನ ಮನಸ್ಸು ಸಹ ನಿಮ್ಮ ಪಾದಗಳಿಗೆ ಜೋಡಿಸಲ್ಪಟ್ಟಿರುತ್ತದೆ. ಅವಳು ಮನಸ್ಸಿನಲ್ಲೇ ಪರಮಾತ್ಮನಿಗೆ ಪ್ರಾರ್ಥಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ವಾತಾವರಣದಲ್ಲಿ ಒಂದು ಅದ್ಭುತ ಬದಲಾವಣೆಯಾಯಿತು. ದೀಪದ ಜ್ವಾಲೆಯು ಒಂದೇ ಸಲ ಎತ್ತರಕ್ಕೆ ಏರಿತು ಮತ್ತು ಸುತ್ತಲೂ ಒಂದು ದಿವ್ಯವಾದ ಬೆಳಕು ಹರಡಿತು. ಸುಶೀಲ ಆಶ್ಚರ್ಯದಿಂದ ಅತ್ತಿತ್ತ ನೋಡಿದಳು. ತನಗೆ ಏನಾಗುತ್ತಿದೆ ಎಂದು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಆಗ ಅವಳ ದೃಷ್ಟಿ ಬಾಗಿಲ ಮೇಲೆ ಬಿತ್ತು. ಅಲ್ಲಿ ಒಬ್ಬಳು ಅತ್ಯಂತ ಸುಂದರವಾದ, ತೇಜೋಮಯ ಮತ್ತು ದಿವ್ಯ ಮಹಿಳೆ ನಿಂತಿದ್ದಳು. ಅವರ ರೂಪವನ್ನು ವರ್ಣಿಸುವುದು ಕಷ್ಟವಾಗಿತ್ತು. ಅವರ ಬಟ್ಟೆಗಳು ಚಿನ್ನದಂತೆ ಹೊಳೆಯುತ್ತಿದ್ದವು. ಅವರ ಕಣ್ಣುಗಳಿಂದ ಕರುಣೆಯ ಇಂಪಾದ ಕಿರಣಗಳು ಹೊರಬರುತ್ತಿದ್ದವು ಮತ್ತು ಅವರ ಪಾದಗಳ ಸ್ಪರ್ಶದಿಂದ ಭೂಮಿಯ ಮೇಲೆ ಹೂಗಳು ಅರಳುತ್ತಿದ್ದವು. ಕಥೆಯನ್ನು ಹೇಳುತ್ತಿದ್ದ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ಅವಳು ಸಾಮಾನ್ಯ ಮಹಿಳೆಯಾಗಿರಲಿಲ್ಲ. ಅವಳು ಸಾಕ್ಷಾತ್ Lakshmi Devi, ಎಲ್ಲ ಐಶ್ವರ್ಯಗಳು, ಸೌಭಾಗ್ಯ ಮತ್ತು ಕರುಣೆಯ ಆದಿದೇವತೆಯಾಗಿದ್ದಳು. ಲಕ್ಷ್ಮೀದೇವಿಯನ್ನು ನೋಡಿ ಸುಶೀಲೆಯ ಹೃದಯವು ಭಕ್ತಿಯಿಂದ ತುಂಬಿಹೋಯಿತು. ಅವಳು ತಕ್ಷಣ ತನ್ನ ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದಳು. ಅವಳ ಹೃದಯವು ಶಾಂತಿ ಮತ್ತು ಸಂತೋಷದಿಂದ ತುಂಬಿಹೋಯಿತು, ಏಕೆಂದರೆ ಆ ಕ್ಷಣದಲ್ಲಿ ಅವಳಿಗೆ ಭಕ್ತಿಯು ಎಂದಿಗೂ ವ್ಯರ್ಥವಾಗುವುದಿಲ್ಲ ಮತ್ತು ಸತ್ಯವಾದ ಶ್ರದ್ಧೆಯು ಸ್ವತಃ ದೇವರನ್ನು ತೋರಿಸುತ್ತದೆ ಎಂದು ಅನುಭವವಾಯಿತು. ಆಗ ಲಕ್ಷ್ಮೀದೇವಿಯು ಕರುಣೆಯಿಂದ ಅವಳ ಕಡೆಗೆ ನೋಡಿ ಮಧುರ ಧ್ವನಿಯಲ್ಲಿ ಹೀಗೆ ಹೇಳುತ್ತಾರೆ, ಸುಶೀಲಾ, ನಿನ್ನ ಭಕ್ತಿಯಿಂದ ನಾನು ಅತ್ಯಂತ ಸಂತೋಷಗೊಂಡಿದ್ದೇನೆ. ನೀನು ಕಷ್ಟದ ಸಮಯದಲ್ಲಿಯೂ ನಿನ್ನ ನಿಯಮವನ್ನು ಬಿಡಲಿಲ್ಲ. ಕೇಳು, ನಿನಗೆ ಯಾವ ವರ ಬೇಕು ಎಂದು ಕೇಳುತ್ತಾರೆ. ಲಕ್ಷ್ಮೀದೇವಿಯ ಈ ಮಾತುಗಳನ್ನು ಕೇಳಿ ಸುಶೀಲಾ ಹೇಳುತ್ತಾಳೆ, ತಾಯಿ, ನನಗೆ ಯಾವುದೇ ವೈಭವ ಅಥವಾ ಅಮೂಲ್ಯ ರತ್ನಗಳು ಬೇಡ. ನನಗೆ ಇಷ್ಟು ಮಾತ್ರ ವರ ಕೊಡು. ನನ್ನ ಮನೆಯ ದೀಪ ಎಂದಿಗೂ ಆರಿಹೋಗಬಾರದು. ಈ ದೀಪ ಯಾವಾಗಲೂ ನಿಮ್ಮ ಪಾದಗಳಲ್ಲಿ ಉರಿಯುತ್ತಿರಲಿ. ನನ್ನ ಕುಟುಂಬದಲ್ಲಿ ಸದಾ ಧರ್ಮ, ಶಾಂತಿ ಮತ್ತು ಸುಖ ನೆಲೆಸಿರಲಿ ಮತ್ತು ನನ್ನ ವಂಶಜರು ಈ ದೀಪದ ಮಹಿಮೆಯನ್ನು ಮರೆಯದಿರಲಿ ಎಂದು ಹೇಳುತ್ತಾಳೆ. ಆಗ Lakshmi Devi ಹೇಳುತ್ತಾರೆ, ತಥಾಸ್ತು, ನಿನ್ನ ಮನೆಯಲ್ಲಿ ಸದಾ ಬೆಳಕು ಇರುತ್ತದೆ. ಈ ದೀಪ ಎಂದಿಗೂ ಆರಿಹೋಗುವುದಿಲ್ಲ ಮತ್ತು ಯಾವ ಮನುಷ್ಯನು ಸಂಜೆಯ ಸಮಯದಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಿಂದ ದೀಪವನ್ನು ಹಚ್ಚುತ್ತಾನೋ ಅವನ ಜೀವನದಿಂದ ದರಿದ್ರ, ರೋಗ ಮತ್ತು ಭಯ ಸದಾ ದೂರವಿರುತ್ತದೆ. ಅವನ ಮನೆಯಲ್ಲಿ ಸದಾ ನನ್ನ ಶಾಶ್ವತ ನಿವಾಸವಿರುತ್ತದೆ ಮತ್ತು ದೇವತೆಗಳು ಸ್ವತಃ ಅವನ ರಕ್ಷಣೆ ಮಾಡುತ್ತಾರೆ. ಈ ದೀಪ ಕೇವಲ ಎಣ್ಣೆಯದಲ್ಲ, ಇದು ಶ್ರದ್ಧೆಯ ಸಂಕೇತವಾಗಿರುತ್ತದೆ. ಯಾರು ಈ ದೀಪವನ್ನು ಸತ್ಯಭಾವದಿಂದ ಹಚ್ಚುತ್ತಾರೋ ಅವರ ಜೀವನವು ಪ್ರಕಾಶಮಾನವಾಗುತ್ತದೆ ಎಂದು Lakshmi Devi ಹೇಳಿ ಅಲ್ಲಿಂದ ಅದೃಶ್ಯರಾದರು. ಈಗ ಅಲ್ಲಿ ಕೇವಲ ದೀಪದ ಜ್ವಾಲೆಯು ಉರಿಯುತ್ತಿತ್ತು. ಆದರೆ ಆ ಜ್ವಾಲೆಯಲ್ಲಿ ಈಗ Lakshmi Devi ಯ ಆಶೀರ್ವಾದವು ಮಿನುಗುತ್ತಿತ್ತು. ಸುಶೀಲಾ ಕಣ್ಣೀರಿನಿಂದ ದೀಪದ ಕಡೆಗೆ ನೋಡಿ ತಲೆಬಾಗಿ ನಮಸ್ಕರಿಸಿದಳು. ಅವಳ ಹೃದಯವು ಶಾಂತಿ ಮತ್ತು ಸಂತೋಷದಿಂದ ತುಂಬಿಹೋಯಿತು. ಏಕೆಂದರೆ ಆ ಕ್ಷಣದಲ್ಲಿ ಅವಳಿಗೆ ಭಕ್ತಿಯು ಎಂದಿಗೂ ವ್ಯರ್ಥವಾಗುವುದಿಲ್ಲ ಮತ್ತು ಸತ್ಯವಾದ ಶ್ರದ್ಧೆಯು ಸ್ವತಃ ದೇವರನ್ನು ತೋರಿಸುತ್ತದೆ ಎಂದು ಅನುಭವವಾಯಿತು. ಮರುದಿನ ಬೆಳಗ್ಗೆ ಸುದರ್ಶನನು ಕಣ್ಣು ತೆರೆದಾಗ ಅವನ ಮುಂದೆ ಇದ್ದ ದೃಶ್ಯವನ್ನು ನೋಡಿ ಅವನು ಆಶ್ಚರ್ಯಗೊಂಡನು. ನಿನ್ನೆಯವರೆಗೆ ಅವನ ಮನೆಯ ಧಾನ್ಯದ ಕೋಣೆಗಳು ಖಾಲಿಯಾಗಿದ್ದವು. ಆದರೆ ಅಲ್ಲಿ ಈಗ ಧಾನ್ಯಗಳಿಂದ ತುಂಬಿದ ಪಾತ್ರೆಗಳು ಇರಿಸಲ್ಪಟ್ಟಿದ್ದವು. ಭತ್ತ, ಗೋಧಿ, ಅಕ್ಕಿ ಮತ್ತು ಹಣ್ಣು ತರಕಾರಿಗಳು ಚೆನ್ನಾಗಿ ಜೋಡಿಸಲ್ಪಟ್ಟಿದ್ದವು. ಸುದರ್ಶನನು ಆಶ್ಚರ್ಯದಿಂದ ಅತ್ತಿತ್ತ ನೋಡಿದ. ಇದೆಲ್ಲ ಹೇಗಾಯಿತು ಎಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಆಗ ಸುದರ್ಶನನು ತಕ್ಷಣ ತನ್ನ ಪತ್ನಿಯ ಬಳಿ ಹೋಗಿ ಅವಳನ್ನು ಕೇಳುತ್ತಾನೆ, ಸುಶೀಲಾ, ಇದೆಲ್ಲ ಹೇಗೆ ಆಯಿತು? ನಿನ್ನೆಯವರೆಗೆ ನಮ್ಮ ಮನೆಯಲ್ಲಿ ಒಂದು ಕಾಳು ಇರಲಿಲ್ಲ ಮತ್ತು ಇಂದು ಇಲ್ಲಿ ಇಷ್ಟೊಂದು ಸಮೃದ್ಧಿ ಹೇಗೆ ಸಾಧ್ಯವಾಯಿತು ಎಂದು ಕೇಳುತ್ತಾನೆ. ಸುಶೀಲ ಮುಖದ ಮೇಲೆ ಶಾಂತ ನಗು ಇತ್ತು. ಅವಳು ಹೇಳುತ್ತಾಳೆ, ಸ್ವಾಮಿ, ಇದು ಯಾವುದೇ ಮನುಷ್ಯನ ಕೆಲಸವಲ್ಲ. ಇದು ಆ ದೀಪದ ಕೃಪೆ. Lakshmi Devi ನಿನ್ನೆ ರಾತ್ರಿ ಇಲ್ಲಿಗೆ ಬಂದಿದ್ದರು ಮತ್ತು ಆಶೀರ್ವಾದ ನೀಡಿದರು. ಅವರ ಆಶೀರ್ವಾದದಿಂದ ಈ ಎಲ್ಲ ಪವಾಡ ಸಂಭವಿಸಿದೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಸುದರ್ಶನನ ಕಣ್ಣುಗಳು ತೇವಗೊಂಡವು. ಅವನೊಳಗೆ ಪಶ್ಚಾತ್ತಾಪದ ಭಾವ ಮತ್ತು ಭಕ್ತಿಯ ಅಲೆಗಳು ಒಟ್ಟಾಗಿ ಬಂದವು. ಆಗ ಅವನು ಹೇಳುತ್ತಾನೆ, ಸುಶೀಲಾ, ನಾನು ಜ್ಞಾನದ ಅಹಂಕಾರದಲ್ಲಿ ಕತ್ತಲೆಯಲ್ಲಿ ಜೀವಿಸುತ್ತಿದ್ದೆ. ಇಂದು ಈ ಸಣ್ಣ ದೀಪವು ನನಗೆ ಬೆಳಕಿನ ನಿಜವಾದ ಅರ್ಥವನ್ನು ಕಲಿಸಿತು. ನಾನು ಶಾಸ್ತ್ರಗಳಲ್ಲಿ ಬಹಳಷ್ಟು ಓದಿದೆ, ಆದರೆ ಇಂದು ನಿನ್ನ ಭಕ್ತಿಯು ನನಗೆ ಸಾಕ್ಷಾತ್ ಧರ್ಮದ ಸ್ವರೂಪವನ್ನು ತೋರಿಸಿತು. ಇಂದಿನಿಂದ ನಾನು ಕೂಡ ನಿನ್ನೊಂದಿಗೆ ಸಂಧ್ಯಾ ದೀಪವನ್ನು ಹಚ್ಚುತ್ತೇನೆ. ಈ ದೀಪವು ಇನ್ನು ಮುಂದೆ ಕೇವಲ ನಿನ್ನ ಜೀವನದ ದೀಪವಲ್ಲ, ನಮ್ಮಿಬ್ಬರ ಜೀವನದ ದೀಪವಾಗುತ್ತದೆ ಎಂದು ಹೇಳುತ್ತಾನೆ. ಆ ದಿನದಿಂದ ಸುದರ್ಶನ ಮತ್ತು ಸುಶೀಲ ಇಬ್ಬರು ಸಂಜೆಯ ಸಮಯದಲ್ಲಿ ಬಾಗಿಲ ಮೇಲೆ ದೀಪ ಹಚ್ಚುವ ನಿಯಮವನ್ನು ಮಾಡಿದರು. ದಿನಗಳು ಕಳೆಯುತ್ತಿದ್ದಂತೆ ಅವರ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯು ಮರಳಿತು. ಹಿಂದೆ ದುಃಖವಿದ್ದ ಮನೆಯಲ್ಲಿ ಈಗ ಭಕ್ತಿಯ ಬೆಳಕು ಹರಡಿತು. ನಿಧಾನವಾಗಿ ಈ ಪವಾಡವು ನಗರದಲ್ಲಿ ಹರಡಿತು. ನೆರೆಹೊರೆಯವರು ವಿಚಾರಿಸಿದಾಗ ಸುಶೀಲ ನಗುತ್ತಾ ಹೀಗೆ ಹೇಳುತ್ತಾಳೆ, ಸಂಜೆ ದೀಪವನ್ನು ಹಚ್ಚುವುದು ಕೇವಲ ಮನೆಯನ್ನಲ್ಲ, ಹೃದಯವನ್ನು ಪ್ರಕಾಶಗೊಳಿಸುತ್ತದೆ ಎಂದು ಹೇಳುತ್ತಾಳೆ. ಅವಳ ಮಾತುಗಳಿಂದ ಪ್ರೇರಣೆಗೊಂಡ ಅಯೋಧ್ಯೆಯ ಪ್ರತಿಯೊಬ್ಬ ಮಹಿಳೆಯು ಪ್ರತಿದಿನ ಸಂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚುವ ಸಂಕಲ್ಪ ಮಾಡಿದಳು. ನೋಡ ನೋಡುತ್ತಿದ್ದಂತೆಯೇ ಆ ನಗರದ ಪ್ರತಿಯೊಂದು ಪ್ರತಿ ದ್ವಾರದ ಮೇಲೆ ಬೆಳಕಿತ್ತು. ಪ್ರತಿ ಹೃದಯದಲ್ಲಿ ಭಕ್ತಿ ಇತ್ತು. ಆ ದೃಶ್ಯವನ್ನು ನೋಡಿ ಆಕಾಶದಿಂದ ದೇವತೆಗಳು ಸಂತೋಷಪಟ್ಟರು ಮತ್ತು Lakshmi Devi ಯು ಸ್ವತಃ ವಿಷ್ಣುಲೋಕದಿಂದ ನಗುತ್ತಾ ಭಗವಾನ್ ವಿಷ್ಣುವಿಗೆ ಹೀಗೆ ಹೇಳುತ್ತಾರೆ, ನೋಡಿ ಸ್ವಾಮಿ, ಒಬ್ಬ ಮಹಿಳೆಯ ಭಕ್ತಿಯು ಇಡೀ ನಗರವನ್ನು ಪ್ರಕಾಶಮಾನಗೊಳಿಸಿತು ಎಂದು ಹೇಳುತ್ತಾರೆ. ಕಥೆಯನ್ನು ಹೇಳುತ್ತಿದ್ದ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ಅಂದಿನಿಂದ ಈ ಸಂಪ್ರದಾಯವು ನಡೆದು ಬಂದಿದೆ. ಸಂಜೆಯ ಸಮಯವಾದಾಗ ಪ್ರತಿ ಮನೆಯ ಬಾಗಿಲ ಮೇಲೆ ಒಂದು ಸಣ್ಣ ದೀಪವನ್ನು ಹಚ್ಚಲಾಗುತ್ತದೆ. ಆ ದೀಪವು ಕೇವಲ ಬೆಳಕು ಕೊಡುವುದಕ್ಕಲ್ಲ, ಶ್ರದ್ಧೆ, ಸಮರ್ಪಣೆ ಮತ್ತು ಭಕ್ತಿಯ ಸಂಕೇತವಾಗಿರುತ್ತದೆ. ಈ ದೀಪವು ಧರ್ಮದ ದೀಪ. ಶ್ರದ್ಧೆಯಿಂದ ದೀಪ ಹಚ್ಚಿದಾಗ ಮನುಷ್ಯನು ತನ್ನೊಳಗಿನ ಕತ್ತಲೆ, ಲೋಭ, ಕೋಪ ಮತ್ತು ಮೋಹವನ್ನು ನಾಶ ಮಾಡುತ್ತಾನೆ. ಕತ್ತಲೆ ಎಷ್ಟೇ ಗಾಢವಾಗಿದ್ದರೂ ಒಂದು ಸಣ್ಣ ಜ್ಯೋತಿ ಸಹ ಅದನ್ನು ಸೋಲಿಸಬಲ್ಲದು ಎಂಬುದನ್ನು ಈ ದೀಪ ನೆನಪಿಸುತ್ತದೆ. ಯಾವ ಮನೆಯಲ್ಲಿ ದೀಪ ಉರಿಯುತ್ತದೆಯೋ ಅಲ್ಲಿ Lakshmi ದೇವಿಯ ನಿವಾಸವಿರುತ್ತದೆ. ಅಲ್ಲಿ ಬಡತನ, ರೋಗ ಮತ್ತು ಭಯ ಪ್ರವೇಶಿಸಲಾರವು ಎಂದು ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.